ಸ್ನೇಹಿತರೆ ನಮಸ್ಕಾರ. ಸ್ನೇಹಿತರೆ, ನೀವು ಶಬರಿಮಲೆ ದೇವಸ್ಥಾನಕ್ಕೆ ಹೋದಾಗ ನಿಮಗೆ ಅಲ್ಲಿ 18 ಮೆಟ್ಟಿಲುಗಳು ಕಾಣುತ್ತೆ. ಯಾಕೆ ಈ 18 ಮೆಟ್ಟಿಲುಗಳನ್ನೇ ಅಲ್ಲಿ ಇಟ್ಟಿದ್ದಾರೆ ಅನ್ನೋದಕ್ಕೆ ಒಂದು ಕಾರಣ ಇದೆ, ಅದನ್ನು ಹೇಳ್ತೀನಿ ಬನ್ನಿ. ಸ್ನೇಹಿತರೆ, ನಿಮಗೆ ಎಷ್ಟೋ ಆಧ್ಯಾತ್ಮಿಕ ಗುರುಗಳಾಗಲಿ ಇಲ್ಲ ಈ ಜ್ಯೋತಿಷ ಹೇಳೋರಾಗಲಿ ಹೇಳ್ತಾ ಇರ್ತಾರೆ, ನೀವು ಮಂತ್ರಗಳನ್ನು 108 ಸತಿ ಜಪಿಸಿ ಅಂತ, ಆಮೇಲೆ 108 ಸೂರ್ಯ ನಮಸ್ಕಾರ ಮಾಡಿ ಅಂತ ಕೂಡ ಹೇಳ್ತಾರೆ. ಯಾಕೆ ಹೀಗೆ ಹೇಳ್ತಾರೆ ಅನ್ನೋದಕ್ಕೆ ಕೂಡ ಒಂದು ಕಾರಣ ಇದೆ. ಅದಕ್ಕೂ ಈ 18 ಮೆಟ್ಟಿಲುಗಳು ಒಂದು ಸಂಬಂಧ ಇದೆ. ಫಸ್ಟ್ ಈ 108ರ ಮಹತ್ವ ಏನು ಅನ್ನೋದರ ಬಗ್ಗೆ ಒಂದು ಚಿಕ್ಕ ಮಾಹಿತಿ ಕೊಡ್ತೀನಿ, ಅದನ್ನು ನೋಡಿ. ಈ ಸನಾತನದಲ್ಲಿ ಈ 108ಕ್ಕೆ ಯಾಕಷ್ಟು ಮಹತ್ವ ಇದೆ ಅಂತಂದ್ರೆ, ಈ ಭೂಮಿ ಮತ್ತು ಸೂರ್ಯನ ನಡುವೆ ಏನು ಡಿಸ್ಟೆನ್ಸ್ ಇದೆಯಲ್ಲ, ಅದು ಒಂದು ಸೂರ್ಯನ 108 ಪಟ್ಟು ಡಯಾಮೀಟರ್ ಗಾತ್ರದಷ್ಟು ದೂರದಲ್ಲಿದೆ ಅಂತ ಹೇಳಲಾಗತ್ತೆ. ಅದೇ ರೀತಿ ಈ ಭೂಮಿ ಮತ್ತು ಚಂದ್ರನ ನಡುವೆ ಏನು ಡಿಸ್ಟೆನ್ಸ್ ಇದೆಯಲ್ಲ, ಅದು ಭೂಮಿಯ 108 ಪಟ್ಟು ಡಯಾಮೀಟರ್ ಗಾತ್ರದಷ್ಟು ದೂರದಲ್ಲಿದೆ ಅಂತ ಕೂಡ ಹೇಳಲಾಗತ್ತೆ. ಇನ್ನು ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಹೇಳೋದಾದರೆ, ಈ ಜಾತಕದಲ್ಲಿ 12 ಮನೆಗಳಿರ್ತವೆ. ಈ 12 ಮನೆಗಳಿಗೆ 9 ಗ್ರಹಗಳಿರ್ತವೆ. ಸೊ 12ನ್ನ 9ಕ್ಕೆ ಗುಣಾಕಾರ ಮಾಡಿದಾಗ ನಿಮಗೆ 108 ಬರುತ್ತೆ. ಅದೇ ರೀತಿ 108 ಅದರಲ್ಲಿ ಒಂದು ಬಂದು ಪರಮಾತ್ಮನ ಪ್ರತಿನಿಧಿಸುತ್ತೆ, 0 ಬಂದು ಮಾಯವನ್ನ ಪ್ರತಿನಿಧಿಸುತ್ತೆ, ಆಮೇಲೆ 8 ಬಂದು ಜೀವಾತ್ಮನ ಪ್ರತಿನಿಧಿಸುತ್ತೆ. ಈ ಮಾಯ ಭೌತಿಕ ವೈಭವಗಳಿಗೆ ಸಂಬಂಧಪಟ್ಟಿತ್ತು. ಯಾವಾಗ ನೀವು ಈ ಭೌತಿಕ ವೈಭವಗಳನ್ನ ಬಿಡ್ತಿರೋ ಆವಾಗ ಜೀವಾತ್ಮ ಪರಮಾತ್ಮನ ಹತ್ರ ಸೇರೋದಕ್ಕೆ ಆಗತ್ತೆ ಅನ್ನೋ ಉದ್ದೇಶದಿಂದಾಗಿ ಅಲ್ಲಿ 18 ಮೆಟ್ಟಿಲುಗಳನ್ನ ಇಟ್ಟಿದ್ದಾರೆ. ಸ್ನೇಹಿತರೆ, ಈ ಒಂದು ಚಿಕ್ಕ ಮಾಹಿತಿ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮತ್ತೆ ಹೊಸ ವಿಷಯದೊಂದಿಗೆ ಸಿಗ್ತೀವಿ. ಅಲ್ಲಿವರೆಗೆ ನಮಸ್ಕಾರ.